Hello everyone, welcome back to the channel Kala Krishna vlogs. ಇವತ್ತಿನ ರೆಸಿಪಿ ತುಂಬ ಈಸಿಯಾಗಿ ಮಾಡ್ಬೋದು. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ನಾನು ಹೇಳೋಕ್ಕಾಗಲ್ಲ, ಅಷ್ಟು ರುಚಿಯಾಗಿರುತ್ತೆ ಪಾಲಕ್ ಸೊಪ್ಪಿನ ಗೊಜ್ಜು. ಒಮ್ಮೆ ಈ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಒಂದು ಕಟ್ಟು ಪಾಲಕ್ ಸೊಪ್ಪು, ಒಂದು ಎರಡು ದೊಡ್ಡ ಗಾತ್ರದ್ದು ಈರುಳ್ಳಿ, ಒಂದು ಎರಡು ಟೊಮೆಟೊ, ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿ, ನಿಂಬೆ ಗಾತ್ರದಷ್ಟು ಹುಣಸೆಹಣ್ಣು. ಬೆಳ್ಳುಳ್ಳಿಗೇನು ಸಿಪ್ಪೆ ತೆಗೆಯೋದು ಬೇಡ, ಹಂಗೆ ಮಿಕ್ಸಿಗೆ ಹಾಕ್ಕೊಂಡು ಬರೋಣ. ನುಣ್ಣಕ್ಕೆ ಇದೆಲ್ಲ ಸೇರಿಸಿ ಪೇಸ್ಟ್ ಮಾಡಿಕೊಂಡು ಇನ್ನೊಂದು ಸೈಡು ಒಗ್ಗರಣೆಗೆ ಬಾಣಲಿಗೆ ಇಟ್ಕೊಂಡು ಎಣ್ಣೆ ಒಂದು ನಾಲ್ಕು ಚಮಚ ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಸಾಸಿವೆ ಚಿಟಪಟ ಅಂತ ಬಂದಮೇಲೆ ಉದ್ದಿನಬೇಳೆ, ಜೀರಿಗೆ, ಕರಿಬೇವು ಸೊಪ್ಪು, ಒಂದು ಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ ಫ್ರೈ ಆದಮೇಲೆ ಮತ್ತು ನಾವು ರುಬ್ಕೊಂಡಿರೋ ಮಸಾಲೆ, ರುಬ್ಬಿರೋ ಮಸಾಲೆ ಸೇರಿಸ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲೇ ಹುರ್ಕೊಬೇಕು ಈ ಮಸಾಲೆನ. ಇದು ಒಂದು ಐದು ನಿಮಿಷ ಎಣ್ಣೆಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಫ್ರೈ ಮಾಡ್ಕೊಬೇಕು. ಇದಕ್ಕೆ ನೀರೇನು ಸೇರಿಸೋದೇನು ಅವಶ್ಯಕತೆ ಬರಲ್ಲ. ಇದು ನಾವು ಗೊಜ್ಜು ಮಾಡ್ತಾ ಇರೋದು ವಿತೌಟ್ ನೀರು, ನೀರು ಸೇರಿಸಲೇಬಾರ್ದು ಇದಕ್ಕೆ. ಈಗ ನಾವು ರುಬ್ಬಿರೋ ಮಸಾಲೆಯಲ್ಲಿ ಸ್ವಲ್ಪ ಟೊಮೆಟೊ ಈರುಳ್ಳಿಯಲ್ಲಿ ನೀರು ಬರುತ್ತೆಲ್ಲ, ಅದೇ ಸರೋಗುತ್ತೆ. ಈಗ ಅರಿಶಿನ ಒಂದು ಅರ್ಧ ಚಮಚ, ಅಚ್ಚ ಖಾರದ ಪೌಡರ್ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಎರಡು ಚಮಚ ಅಚ್ಚ ಖಾರದ ಪುಡಿ ಸೇರಿಸ್ತಾ ಇದ್ದೀನಿ. ಈಗ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳೋಣ. ಉಪ್ಪು ಸೇರಿಸಾದ್ಮೇಲೆ ಇಂಗು, ಚಿಟಿಕೆಯಷ್ಟು ಇಂಗು ಸೇರಿಸಲೇಬೇಕು, ತುಂಬ ಚೆನ್ನಾಗಿರತ್ತೆ ರುಚಿ. ಇಂಗು ಸೇರಿಸ್ಕೊಂಡು ಚೆನ್ನಾಗಿ ಎಲ್ಲ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದ್ಸಲಿ ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಈಗ ಸ್ಲಿಮ್ಮಲ್ಲೇ, ಫ್ಲೇಮ್ ಬಂದು ಸ್ಲಿಮ್ಮಲ್ಲಿದೆ, ವಿಡಿಯೋದಲ್ಲಿ ನೋಡ್ಬೋದು ನೀವು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಮಿಕ್ಸ್ ಆದಮೇಲೆ ಈಗ ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಹಂಗೆ ಸ್ಲಿಮ್ಮಲ್ಲಿ ಬಿಡೋಣ. ಇದು ಎಣ್ಣೆ ಎಲ್ಲ ಮೇಲಕ್ಕೆ ಬರುತ್ತೆ, ಸ್ವಲ್ಪ ಮಸಾಲೆ ಎಲ್ಲ ಕುದಿಯುತ್ತೆ, ಫ್ರೈ ಆಗುತ್ತೆ ಎಣ್ಣೆದ ಎಣ್ಣೆ ಜೊತೆಯಲ್ಲೇ. ನೀವು ಈ ಗೊಜ್ಜು ಒಂದ್ಸ ಟ್ರೈ ಮಾಡಿ ನೋಡಿ, ಎಷ್ಟು ಟೇಸ್ಟಾಗಿರುತ್ತೆ ಅಂದರೆ ನೆಕ್ಸ್ಟ್ ಟೈಮ್ ನೀವು ಮಾಮೂಲಿಯಾಗಿ ಸೊಪ್ಪು ಸಾರು ಮಾಡ್ತೀರಲ್ಲ, ನಾವು ನಾನು ಕೂಡ ಮಾಡ್ತಾಯಿದ್ದೆ, ಬಟ್ ಈ ಟೇಸ್ಟ್ ನೋಡಾದಮೇಲೆ ಸೊಪ್ಪು ಸಾರೆಲ್ಲ ನಮ್ಗೆ ಇಷ್ಟನೇ ಆಗಲ್ಲ, ಯಾವಾಗೂ ಈ ಥರನೇ ಮಾಡ್ಕೊತೀವಿ.
ನೋಡಿ, ಒಂದು ಐದು ನಿಮಿಷ ಆದಮೇಲೆ ಈ ಥರ ಇದೆ. ಈಗ ಸೊಪ್ಪು ಸೇರಿಸ್ಕೊಳ್ಳೋಣ. ನಾವು ಒಂದು ಕಟ್ಟು ಪಾಲಕ್ ಸೊಪ್ಪನ್ನ ತಗೊಂಡು ಚೆನ್ನಾಗಿ ಆರಿಸ್ಕೊಂಡಿದ್ದೀನಿ. ಅದರಲ್ಲಿ ಕಡ್ಡಿ ಏನಾಗ್ತಾಯಿಲ್ಲ, ಬರೀ ಎಲೆ ಮಾತ್ರ. ಚೆನ್ನಾಗಿ ಒಂದು ಮೂರರಿಂದ ನಾಲ್ಕು ಸರಿ ನೀರಲ್ಲಿ ತೊಳ್ಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು, ಈ ಸೊಪ್ಪಲ್ಲೂ ನೀರೇನೂ ಇಲ್ಲ ನೋಡಿ, ಎಲ್ಲ ಬರೀ ಎಲೆ ಮಾತ್ರ ಸೇರಿಸ್ತಾ ಇದ್ದೀನಿ, ನೀರು ಇಲ್ದಿರ. ನಾವು ಮುಂಚೆನೇ ಸೊಪ್ಪನ್ನ ಚೆನ್ನಾಗಿ ತೊಳೆದು ಇಟ್ಕೊಂಡ್ಬಿಟ್ರೆ ನಾವು ಈ ಮಸಾಲೆ ಎಲ್ಲ ಫ್ರೈ ಮಾಡೋ ಅಷ್ಟರಲ್ಲಿ ನೀರು ಒಂದೂ ಇರಲ್ಲ, ಕೆಳಗಡೆ ಹೋಗ್ಬಿಡುತ್ತೆ. ಈಗ ನಾವು ಸೊಪ್ಪು ಕಟ್ ಮಾಡ್ಕೊಂಡಿರೋದು ಸೇರಿಸಿದ್ದೀವಿ. ಎಲ್ಲ ಒಂದಕ್ಕೊಂದು ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಫ್ರೈ ಮಾಡ್ತಾಯಿದ್ದೀನಿ. ಫ್ಲೇಮ್ ಬಂದು ಸ್ಲಿಮ್ಮಲ್ಲಿದೆ, ಅದು ಗಮನದಲ್ಲಿರಲಿ ನಿಮಗೆ, ಸ್ಲಿಮ್ಮಲ್ಲಿ ಇರಬೇಕು. ಹೈ ಫ್ಲೇಮಲ್ಲಿ ಇಟ್ಟರೆ ರುಚಿ ಬರಲ್ಲ, ಅದಕ್ಕೋಸ್ಕರ ಪದೇ ಪದೇ ಹೇಳ್ತಾ ಇದ್ದೀನಿ. ನಾನು ರಿಕಾರ್ಡ್ ಮಾಡ್ತಾಯಿದ್ರೂ ಬಾಯಲ್ಲಿ ನೀರು ಬರ್ತಾಯಿದೆ, ಅಷ್ಟು ಟೇಸ್ಟಾಗಿತ್ತು ಅದು ಪಾಲಕ್ ಸೊಪ್ಪಿನ ಗೊಜ್ಜು. ಮಾಮೂಲಿಯಾಗಿ ಬೇಳೆ ಹಾಕಿ ಸೊಪ್ಪು ಸಾರು ಮಾಡೋದಕ್ಕೂ ಈಗ ನಾವು ಮಾಮೂಲಿಯಾಗಿ ಸೊಪ್ಪು, ತೊಗರಿ ಬೇಳೆ, ಮೆಣಸಿನ್ಕಾಯಿ ಎಲ್ಲ ಹಾಕಿ, ಒಣಮೆಣ್ಸಿನ್ಕಾಯಿ ಹಾಕ್ತಾರೆ ಒಬ್ಬೊಬ್ಬರು, ಒಬ್ಬೊಬ್ಬರು ಹಸಿ ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ತೀರಿಲ್ಲ, ಅದಕ್ಕೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ನೋಡಿ, ಸೊಪ್ಪು ಹಾಕಿ ಒಂದು ಐದು ನಿಮಿಷ ಬೆಂದಾದಮೇಲೆ ಈ ಥರ ಇದೆ ಗೊಜ್ಜು ರೆಡಿಯಾಗಿದೆ. ಆಹಾ, ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಿ ತಿಂತಾಯಿದ್ರೆ ಸ್ವರ್ಗನೇ ನಮ್ಮ ಕಣ್ಮುಂದೆ ಬಂದು ನಿಂತ್ಕೊಂಡಂಗಿರತ್ತೆ, ಅಷ್ಟು ರುಚಿಯಾಗಿತ್ತು. ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thank you.